ಬಾಯಿಗೆ ಒಂದು ಒಳ್ಳೆ ರುಚಿ ಬೇಕಂದರೆ ಈ ಥರ ಬ್ರೆಡ್ ಪಕೋಡ ಮಾಡಿ. ಇದು ಹೇಗೆ ಮಾಡೋದಂತ ನಾನು ತೋರಿಸ್ತೇನೆ. ತುಂಬಾ ಕ್ರಿಸ್ಪಿಯಾದ ಬ್ರೆಡ್ ಪಕೋಡ ಅಂತಲೇ ಹೇಳ್ಬೋದು. ಸೋಡಾ ಪುಡಿ ಎಂತ ಸಹ ಹಾಕೋದಿಲ್ಲ, ಒಂದೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿದ ಬ್ರೆಡ್ ಪಕೋಡ ಹೇಗೆ ಮಾಡೋದಂತ ಹೇಳಿ.
Hi friends, welcome back to my channel. ಇವತ್ತು ನಾನು ಬ್ರೆಡ್ಡಲ್ಲಿ ಒಂದು ಪಕೋಡ ಮಾಡುವಂತ, ಇದು ನಾನು ಸ್ಲೈಸ್ ಬ್ರೆಡ್ ತಗೊಂಡಿದ್ದೇನೆ. ಅದನ್ನು ಹೀಗೆ ಕಟ್ ಕಟ್ ಮಾಡಿ ತಗೊಂಡಿದ್ದೇನೆ. ಹೀಗೆ ತುಂಬಾ ಒಳ್ಳೆಯದಾಗ್ತದೆ. ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮಾಡೋದು ನಾನೀಗ. ಇದನ್ನು ಸಣ್ಣ ಸಣ್ಣದಾಗಿ ಹೀಗೆ ಕಟ್ ಮಾಡಿಕೊಳ್ಳಿ. ಇದಕ್ಕೆ ನಾನು ಒಂದು ಆನಿಯನ್ ತಗೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಿಲ್ಲಿ ತಗೊಂಡಿದ್ದೇನೆ, ಒಂಚೂರು ಕರಿಬೇವು ತಗೊಂಡಿದ್ದೇನೆ. ಇದಕ್ಕೆಲ್ಲ ಹಾಕ್ತೇನೆ ಈಗ. ಇದನ್ನು ಸಣ್ಣದಾಗಿ ಹೆಚ್ಚಿದನ್ನು. ಈಗ ಇದಕ್ಕೆ 2 ಸ್ಪೂನು ರೈಸ್ ಫ್ಲೋರ್ ತಗೊಳ್ತೇನೆ. 2 ಸ್ಪೂನು ಕ್ರಿಸ್ಪಿ ಒಳ್ಳೇದು ಬರ್ತದೆ ಹೊರಗಡೆ, ಹಾಗೆ 2 ಸ್ಪೂನ್ ತಗೊಂಡೆ. ಮತ್ತು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತೇನೆ. ಸೋಡಾ ಪುಡಿಯಲ್ಲಿ ಎಂತ ಸಹ ಹಾಕೋದಿಲ್ಲ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತೇನೆ, ಸ್ವಲ್ಪ ಒಳ್ಳೆ ಟೇಸ್ಟ್ ಕೊಡ್ತದೆ ಪೆಪ್ಪರ್ ಪೌಡ್ರ್ ಹಾಕಿದರೆ. ಮತ್ತು ಸ್ವಲ್ಪ ಗರಂ ಮಸಾಲ ಪೌಡ್ರು, ಸ್ವಲ್ಪ ಚಿಲ್ಲಿ ಪೌಡ್ರು. ನಾನು ಕಾಶ್ಮೀರ್ ಲಾಲ್ ಚಿಲ್ಲಿ ಪೌಡ್ರ್ ತಗೊಳ್ಳೋದು, ಇದಿಷ್ಟು ಖಾರ ಇಲ್ಲ. ಇದನ್ನೆಲ್ಲ ಸ್ವಲ್ಪ ಮೊದಲು ಮಿಕ್ಸ್ ಹೀಗೆ ಮಾಡುವ. ಇದಕ್ಕೆ ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡುವ. ತುಂಬ ನೀರು ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಆನಿಯನ್ ಸಹ ನೀರು ಬಿಡ್ತದೆ ಮತ್ತು ಬ್ರೆಡ್ ಸಹ ಪುಡಿ ಆಗ್ತದಲ್ಲ. ಹಾಗೆ ಎಷ್ಟು ಬೇಕಷ್ಟು ನೀರು ಹಾಕಿ ಒಂದು ಡೋ ಥರ ಮಾಡುವ. ಚಿಲ್ಲಿ ನೀವು ಬೇಕಾದರೆ 2 ಸಹ ತಗೊಳ್ಬೋದು. ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆದರೆ ತಗೊಳ್ಳಿ. ನಾನಂದರೆ ಮಗಳಿಗೆಲ್ಲ ಮಾಡೋದು, ಅವಳು ತಿನ್ನುವಾಗ ಚಿಲ್ಲಿ ಇದ್ದರೆ ಅವಳು ಮತ್ತೆ ತಿನ್ನುವುದೇ ಇಲ್ಲ. ಅದಕ್ಕೆ ನೀವು ಸ್ವಲ್ಪ ಚಿಲ್ಲಿ ಪೌಡ್ರು ಸಹ ಜಾಸ್ತಿ ತಗೊಳ್ಬೋದು ಬೇಕಾದರೆ, ಖಾರ ಬೇಕಾದರೆ ಸ್ವಲ್ಪ. ಇದಕ್ಕೆ ಶುಂಠಿ ಸಹ ಆ್ಯಡ್ ಮಾಡ್ಬೋದು. ನಾನು ಮಾಡಲಿಲ್ಲ ಶುಂಠಿ, ಬೇಡ ಅಂತ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಿ, ತುಂಬ ಹಾಕಲಿಕ್ಕೆ ಹೋಗಬೇಡಿ. ಒಳ್ಳೆ ಕ್ರಿಸ್ಪಿಯಾಗಿ ಕರುಕುರು ಕರುಕುರು ತಿನ್ನುವಾಗ ಕರುಕುರು ಅಂತ ಹೇಳ್ತದೆ. ಇದು ಮಾತ್ರ ಟೊಮೆಟೊ ಕೆಚಪ್ನೊಂದಿಗೆ ಸರ್ವ್ ಮಾಡುವಾಗ ತುಂಬ ತಿನ್ನಬೇಕು. ಟೊಮೆಟೊ ಕೆಚಪ್ನೊಂದಿಗೆ ಒಳ್ಳೆಯದಾಗ್ತದೆ. ಖಾಲಿ ಒಂದು ಬ್ರೆಡ್ ಇದ್ದರೆ ಸಾಕು ಈ ರೆಸಿಪಿ ಮಾಡಲಿಕ್ಕೆ.
ನೋಡಿ, ನಾನು ಡೋ ಹೀಗೆ ರೆಡಿ ಮಾಡಿದ್ದೆ, ಹೀಗೆ ರೆಡಿ ಮಾಡಿದ್ದೆ. ಇಷ್ಟು ಸಾಫ್ಟ್ ಆದರೆ ಸಾಕು. ಹೀಗೇನೆ ತೆಗೆದು ತೆಗೆದು ಆಯಿಲ್ಗೆ ಬಿಟ್ಟರೆ ಆಯ್ತು. ಸಣ್ಣ ಸಣ್ಣದೇ ಉಂಡೆ ಮಾಡಿ ನಮ್ಮದು ಬ್ರೆಡ್ ಪಕೋಡ ರೆಡಿ ಆಗ್ತದೆ. ಈಗ ಎಣ್ಣೆ ಸಹ ಬಿಸಿಗಿಟ್ಟಿದ್ದೇನೆ. ಈಗ ಅದಕ್ಕೆ ಒಂದೊಂದೇ ಹಾಕುವ. ನೋಡಿ, ಎಣ್ಣೆ ಸಹ ಬಿಸಿ ಆಯಿತು. ಈಗ ಸ್ವಲ್ಪ ಸ್ವಲ್ಪನೇ ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿ ಸಣ್ಣ ಸಣ್ಣದೇ ಹಾಕಿ ಒಳ್ಳೆಯದಾಗ್ತದೆ. ಎಂತ ಸಹ ಸೋಡಾ ಪುಡಿ ಎಂತ ಸಹ ಹಾಕಲಿಲ್ಲ. ಎಷ್ಟು ಕ್ರಿಸ್ಪಿಯಾಗಿ ಬರ್ತದೆ ನೋಡಿ. ನೀವು ಸಹ ಮಕ್ಕಳಿಗೆ ಸಾಯಂಕಾಲ ಎಲ್ಲ ಸ್ಕೂಲಿಂದ ಬರುವಾಗ ಇದೆಲ್ಲ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಮಾಡಿದರೆ ಒಳ್ಳೆಯದಲ್ಲ, ಅದಕ್ಕೆ ನಾನು ಹೇಳಿದ್ದು. ಗರಿ ಗರಿಯಾದ ಪಕೋಡ ಈಗ ರೆಡಿ ಆಗ್ತದೆ, ಬ್ರೆಡ್ ಪಕೋಡ. ನೋಡಿ, ಇಷ್ಟು ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ಇಷ್ಟು ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಈಗ ನಮ್ದಾಯ್ತು, ಇದು ತೆಗೆಯುವ. ತುಂಬಾ ಕ್ರಿಸ್ಪಿಯಾದ egg sorry bread pakoda ready. ಈಗ ಇನ್ನೊಂದು ಬ್ಯಾಚ್ ಹಾಕ್ತೇನೆ. ಎಲ್ಲ ಆದಮೇಲೆ ಸಿಗ್ತೇನೆ ನಿಮಗೆ. ನೋಡಿ, ಎಲ್ಲ ಮಾಡಿ ಆಯಿತು. ಸ್ವಲ್ಪನೇ ಆದದ್ದು. ನೀವು ಸ್ವಲ್ಪ ಬ್ರೆಡ್ ಜಾಸ್ತಿ ತಗೊಳ್ಳಿ. ಗರಿ ಗರಿಯಾದ ಬ್ರೆಡ್ ಪಕೋಡ ರೆಡಿ ಆಯಿತು. ಈಗ ಸರ್ವ್ ಮಾಡ್ತೇನೆ, ನಿಮ್ಮ ಸರ್ವ್ ಮಾಡಿ ತೋರಿಸ್ತೇನೆ. ಟೇಸ್ಟ್ ಹೇಗೆ ಬಂದಿದೆ ಅಂತ ಹೇಳ್ತೇನೆ. ಅದು ಹಾಕುವಾಗಲೇ ಗೊತ್ತಾಗ್ತದೆ ತುಂಬ ಕ್ರಿಸ್ಪಿಯಾಗಿದೆ ಅಂತ. ನಾನು ನೋಡಿ ಹೀಗೆ ಸರ್ವ್ ಮಾಡಿದೆ, ಟೊಮೆಟೊ ಕೆಚಪ್ನೊಂದಿಗೆ ಸರ್ವ್ ಮಾಡಿದೆ. ಈಗ ನಾನು ಟೇಸ್ಟ್ ನೋಡ್ತೇನೆ ಹೇಗೆ ಆಗಿದೆ ಅಂತ. ತುಂಬಾ ಕ್ರಿಸ್ಪಿ ಉಂಟು. ಬಿಸಿ ಬಿಸಿ ಇರುವಾಗ ಸ್ವಲ್ಪ ಕ್ರಿಸ್ಪಿ ಗೊತ್ತಾಗೋದಿಲ್ಲ, ಅದು ಸ್ವಲ್ಪ ತಣ್ಣಗಾದ ಮೇಲೆ ಕ್ರಿಸ್ಪಿ ಗೊತ್ತಾಗ್ತದೆ. ಈಗ ಟೊಮೆಟೊ ಕೆಚಪ್ನೊಂದಿಗೆ ಡಿಫ್ರೆಂಟ್ ಟೇಸ್ಟ್, ಒಳ್ಳೆಯದಾಗಿದೆ. ಮಕ್ಕಳಿಗೆಲ್ಲ ಹೀಗೆ ಮಾಡಿಕೊಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching.